Good morning all, welcome back to my channel. ಈಗ ಟೈಮು ಅರ್ಲಿ ಮಾರ್ನಿಂಗ್ 6 o'clock. ತಿಂಡಿ ಮಾಡೋಣ ಅಂತ ಹೇಳ್ಬಿಟ್ಟು ಫ್ರಿಜ್ಜಲ್ಲಿ ತರಕಾರಿಗಳನ್ನು ತೊಗೊಳ್ತಾ ಇದ್ದೀನಿ. ವೆಜಿಟೇಬಲ್ ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ತೊಗೊಂಡು ಇಟ್ಕೊಳ್ತಾ ಇದ್ದೀನಿ. ನಾವೇನು ತಿಂಡಿ ಮಾಡಬೇಕು ಅನ್ನೋದನ್ನು ಹಿಂದಿನ ದಿನವೇ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಅದು ಅರ್ಧ ಕೆಲಸ ಮುಗ್ದಂಗೆ. ಇಲ್ಲಾಂದರೆ ಬೆಳಗ್ಗೆ ಎದ್ದು ಆಮೇಲೆ ಏನು ತಿಂಡಿ ಮಾಡೋಣ ಅಂತ ಯೋಚನೆ ಮಾಡೋಕ್ಕೋದ್ರೆ ಯೋಚನೆ ಮಾಡೋದ್ರಲ್ಲೇ ಅರ್ಧ ಟೈಮ್ ಆಗಿಬಿಟ್ಟಿರುತ್ತೆ. ಹಾಗಾಗಿ ಹಿಂದಿನ ದಿನವೇ ನಾವು ಇಂಥ ತಿಂಡಿ ಮಾಡಬೇಕು ಅಂತ ಯೋಚನೆ ಮಾಡಿಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಬೇಗ ಕೂಡ ಮಾಡ್ಕೊಳ್ಬೋದು. ಇಂಥ ತಿಂಡಿ ಮಾಡಬೇಕು ಅಂತ ನಮ್ಮ ತಲೆಯಲ್ಲಿದ್ದರೆ ಎದ್ದ ತಕ್ಷಣ ತಿಂಡಿನೇ ಮಾಡ್ಲಿಕ್ಕೆ ಬರ್ತೀವಿ. ಇಲ್ಲಾಂದರೆ ಏನು ತಿಂಡಿ ಮಾಡೋದು ಏನು ತಿಂಡಿ ಮಾಡೋದು ಅನ್ನೋದ್ರಲ್ಲೇ ಒಂದು ಅರ್ಧ ಟೈಮ್ ಆಗಿಬಿಟ್ಟಿರುತ್ತೆ. ಅದರಲ್ಲೂ ಮಕ್ಕಳು ಸ್ಕೂಲ್ಗೆ ಹೋಗೋ ಅಂಥ ಮನೆಗಳಲ್ಲಿ ಹಿಂದಿನ ದಿನವೇ ಪ್ಲ್ಯಾನ್ ಮಾಡಿಕೊಂಡು ಅದನ್ನೆಲ್ಲ ನೀಟಾಗಿ ಮಾಡಿಕೊಂಡ್ರೆ ಬೇಗ ಬೇಗನೆ ಟೈಮು ಕರೆಕ್ಟಾಗಿ ಎಲ್ಲ ಕೆಲಸಗಳು ಕೂಡ ಮುಗಿತವೆ. ಫ್ರಿಜ್ಜಲ್ಲಿ ಸಾಮಾನ್ಯವಾಗಿ ಸ್ಟೋರ್ ಮಾಡಿರೋ ಅಂಥವನ್ನ ನಾವು ತೊಗೊಳ್ಬೇಕು ಅಂದರೆ ಈ ಒಂದೇ ಸಲ ತೊಗೊಂಬಿಡ್ಬೇಕು. ಪದೇ ಪದೇ ಹೋಗಿ ಫ್ರಿಜ್ ಬಾಗಿಲನ್ನ ತೆಗೆಯೋದು, ಮತ್ತು ಒಂದು ತೊಗೊಳ್ಳೋದು, ಮತ್ತು ಇನ್ನೊಂದು ಮರ್ತೆ ಅಂದ್ಬಿಟ್ಟು ಇನ್ನೊಂದು ತೊಗೊಳ್ಳೋದು, ಆ ಥರ ಮಾಡಬಾರ್ದು. ನಾವೇನೇ ಮಾಡಬೇಕು ಅಂದ್ರೂ ಈಗ ತಿಂಡಿಗೆ ಏನೇನು ಬೇಕು ಅದನ್ನೆಲ್ಲನೂ ಫಸ್ಟೇ ಎಲ್ಲ ನೀಟಾಗಿ ಎತ್ತಿಟ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ನಾವು ಕರೆಂಟ್ ಕೂಡ ಸೇವ್ ಮಾಡ್ಕೋಬೋದು. ಫ್ರಿಜ್ಜಲ್ಲಿ ಏನೆಲ್ಲ ಇಟ್ಟಿರ್ತೀವಿ ಅನ್ನೋದು ನಮಗೆ ಗೊತ್ತೇ ಇರುತ್ತೆ. ಈ ರೀತಿ ತಿಂಡಿ ಮಾಡಲಿಕ್ಕೆ ಏನೇನು ಬೇಕು ಅಂತಲೂ ಕೂಡ ಗೊತ್ತಿರುತ್ತೆ. ಫ್ರಿಜ್ನ ಒಂದು ಸಲ ತೆಗೆದಾಗ ನಾವು ಅವುಗಳನ್ನು ಒಂದೇ ಸಲ ಎತ್ತಿಟ್ಕೊಂಬಿಡ್ಬೇಕು. ಈ ಥರ ಮಾಡೋದ್ರಿಂದ ಫ್ರಿಜ್ ಕೂಡ ಬೇಗ ಹಾಳಾಗೋದಿಲ್ಲ. ಹಸಿ ಅವರೆಕಾಳೆಲ್ಲ ಸ್ವಲ್ಪ ಹಿಂದಿನ ದಿನನೇ ಬಿಡಿಸಿಟ್ಕೊಂಡಿದ್ದೆ. ಹಸಿ ಅವರೆಕಾಳು ಮತ್ತು ತರಕಾರಿಗಳೆಲ್ಲ ಹಾಕ್ಬಿಟ್ಟು ಒಂದು ಸೂಪರ್ ಟೇಸ್ಟಿಯಾಗಿ ಒಂದು ಪಲಾವ್ ಮಾಡ್ತಾಯಿದ್ದೀನಿ. ಹಾಗೆಯೇ ಏನೇನು ಬೇಕು ಅವೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ತರಕಾರಿಗಳೆಲ್ಲ ಬಿಡಿಸಿ ನೀಟಾಗಿ ತೊಳೆದ್ಬಿಟ್ಟು ಎಲ್ಲ ಇಟ್ಕೊಂಡಿದ್ದೀನಿ. ಫಸ್ಟು ನಮಗೆ ಯಾವುದೇ ತಿಂಡಿ ಮಾಡಬೇಕಾದ್ರೂ ಏನೇನು ಬೇಕು ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ, ಈಗ ತರಕಾರಿಗಳು, ಸೊಪ್ಪು ಎಲ್ಲ ಒಂದೇ ಸಲ ತೊಗೊಂಬಿಟ್ಟು ಎಲ್ಲ ನೀಟಾಗಿ ತೊಳೆದು ಇಟ್ಕೊಂಬಿಟ್ರೆ ಅರ್ಧ ಕೆಲಸ ಮುಗ್ದಂಗೆ. ಆಮೇಲೆ ಆರಾಮಾಗಿ ತಿಂಡಿನ ಮಾಡ್ಕೊಳ್ಬೋದು. ಒಗ್ಗರಣೆಗೆ ಏನೆಲ್ಲ ಬೇಕು ಅದೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಪಾತ್ರೆ ಬಿಸಿ ಆದ ತಕ್ಷಣ ಸ್ವಲ್ಪ ಎಣ್ಣೆ ಹಾಕಿ ಬಾತೆಲೆ, ಮರಾಠಿ ಮೊಗ್ಗು, ಅನಾನಸ್ ಹೂವು, ಸ್ವಲ್ಪ ಸೋಂಪು, ಹಾಗೆಯೇ ಕರಿಬೇವು, ಹಾಗೆಯೇ ಸ್ವಲ್ಪ ಈರುಳ್ಳಿ, ಒಂದೆರಡು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಖಾರಕ್ಕೆ ಒಂದು 5ರಿಂದ 6 ಹಸಿಮೆಣ್ಸಿಕಾಯಿನ ತೊಗೊಂಡಿದ್ದೀನಿ. ಇವೆಲ್ಲ ಹಾಕಿ ಒಂದು 5 ನಿಮಿಷ ಫ್ರೈ ಮಾಡ್ಕೋಬೇಕು. ಆನಂತರ ಈರುಳ್ಳಿನ ಹಾಕುವಂಥದ್ದು. ಈಗ ಕರಿಬೇವು, ಮೆಣಸಿಕಾಯಿ ಮತ್ತು ಬಾತೆಲೆ ಅವೆಲ್ಲ ಬಾತ್ ಐಟಮ್ಸ್ ಎಲ್ಲ ಹಾಕಿರ್ತೀವಲ್ಲ, ಅದನ್ನೆಲ್ಲ ಒಂದು 5 ನಿಮಿಷ ಫ್ರೈ ಮಾಡಿಕೊಂಡು ಆನಂತರ ಈರುಳ್ಳಿ ಹಾಕಿ ನಾವೇನೆಲ್ಲ ತರಕಾರಿಗಳನ್ನ ಕಟ್ ಮಾಡ್ಕೊಂಡಿದ್ದೀವಿ. ಟೊಮೆಟೊ, ನಾನು ಇಲ್ಲಿ ಟೊಮೆಟೊ ಹಾಗೆಯೇ ಬೀನ್ಸು, ಕ್ಯಾರೆಟು, ಗೆಡ್ಡೆಕೋಸು ಇಷ್ಟನ್ನು ತೊಗೊಂಡಿದ್ದೀನಿ. ಈರುಳ್ಳಿ ಹಾಕಿದ ನಂತರ ಅಲ್ಲಿಗೆ ಟೊಮೊಟೊ ಸೇರಿಸಿ ಮತ್ತು ನಾವೇನೆಲ್ಲ ತರಕಾರಿಗಳನ್ನ ಕಟ್ ಮಾಡ್ಕೊಂಡಿದ್ದೀವಿ ಅದನ್ನು ಸೇರಿಸಿ ಮತ್ತು ಹಸಿ ಅವರೆಕಾಳು ಇರುತ್ತಲ್ಲ ಅದನ್ನು ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಾದ ನಂತರ ಸ್ವಲ್ಪ ನಾನು ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನು ಈ ಥರ ಅರೆದ್ಬಿಟ್ಟು ಹಾಕೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ ಕಲ್ಲಲ್ಲಿ.
ಈ ಥರ ಮಾಡೋದ್ರಿಂದ ಒಂಥರ ಬಾತು ತುಂಬಾ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ನಾನು ಮಸಾಲೆಗೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಚಕ್ಕೆ, ಲವಂಗ ಇಷ್ಟನ್ನು ಕೂಡ ಅರೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಹಾಗೆಯೇ ಒಂದು ಕಡೆ ಪಲಾವ್ಗೆ ಹಾಕ್ಲಿಕ್ಕೆ ಅಂತ ನೀರನ್ನ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಈ ಥರ ಮಾಡೋದ್ರಿಂದ ಬೇಗ ಕೂಡ ಮಾಡ್ಕೊಂಬಿಡ್ಬೋದು. ಈ ಥರ ಕಲ್ಲಲ್ಲಿ ಅರಿತಾ ಇದ್ದರೆ ಅದ್ರದ್ದು ಅರೋಮ ಬರ್ತಾ ಇರುತ್ತಲ್ಲ, ಅದೆಷ್ಟು ಒಂಥರ ಘಮ ಘಮ ಅಂತ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ನಾನು ತರಕಾರಿಗಳನ್ನು ಎಣ್ಣೆಲೇ ಒಂದು 10 ನಿಮಿಷ ಹಾಗೆಯೇ ಬೇಯಿಸ್ಕೊಂಡು ಆನಂತರ ಮಸಾಲೆನೇ ಸೇರಿಸಿರೋ ಅಂಥದ್ದು. ಸೇರಿಸ್ಬಿಟ್ಟು ಒಂದು 5 ನಿಮಿಷ ನೀಟಾಗಿ ಬೇಯಿಸಿ ಅಕ್ಕಿನ ಹಾಕುವಂಥದ್ದು. ಮಸಾಲೆ ಸ್ಮೆಲ್ಲೆಲ್ಲ ಹೋಗಬೇಕು, ಅಷ್ಟು ತನಕ ನಾವು ನೀಟಾಗಿ ಅದನ್ನು ಹುರ್ಕೊಳ್ಬೇಕು, ಅಲ್ಲಿ ತನಕ ನೀರು ಹಾಕ್ಬಾರ್ದು. ಅದಾದ ನಂತರ ನಾನು ಅಕ್ಕಿನ ಹಾಕಿ ಬಿಸಿನೀರು ಕಾಯಿಸ್ಕೊಂಡಿದ್ದೀನಲ್ಲ, 1ಕ್ಕೆ 2ರಷ್ಟು ಅಕ್ಕಿನ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಂತರ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಅದರಲ್ಲಿ ನೀರೆಲ್ಲ ಸ್ವಲ್ಪ ಕಡಿಮೆ ಆದಮೇಲೆ, ಈಗ ನೀರೆಲ್ಲ ಸ್ವಲ್ಪ ಕಡಿಮೆ ಆಗಿದೆ ನೋಡಿ, ಆವಾಗ ಆ ಹಂತದಲ್ಲಿ ಸ್ವಲ್ಪ ನಿಂಬೆಹಣ್ಣು ಹಾಗೆಯೇ ಒಂದು 2 ಸ್ಪೂನಷ್ಟು ತುಪ್ಪನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಸಿಮ್ಮಲ್ಲಿಟ್ಟರೆ ನಾವು ಇಷ್ಟಪಡುವಂಥ ರುಚಿಕರವಾದ ಒಂದು ಪಲಾವ್ ರೆಡಿಯಾಗುತ್ತೆ. ಅಂದರೆ ಬೆಳಿಗ್ಗೆ ಈ ರೀತಿ ಆರಾಮಾಗಿ ನಾವು ಮಾಡ್ಕೊಳ್ಬೋದು. ಈಗ ಒಂದು 5 ನಿಮಿಷ ಆಯಿತು. ಎಷ್ಟು ನೀಟಾಗಿ ಉದುರು ಉದುರಾಗಿ ಎಷ್ಟು ನೀಟಾಗಿ ಪಲಾವು ಎಷ್ಟು ನೀಟಾಗಿ ರೆಡಿಯಾಗಿದೆ ನೋಡಿ. ಈ ಥರ ನಾವು ರುಚಿ ರುಚಿಯಾಗಿ ಬೆಳಗ್ಗೆ ಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ರೆ ಬೇಗ ಕೂಡ ಮಾಡ್ಕೊಳ್ಬೋದು. ಯಾವ ಥರ ತರಕಾರಿ ಇರುತ್ತೆ ಆ ಥರ ತರಕಾರಿಗಳನ್ನ ಹಾಕ್ಕೊಂಡು ಪಲಾವ್ನ ಮಾಡ್ಕೊಳ್ಬೋದು. ಅವ್ರಿಗೆಲ್ಲ ಹಾಕಿ ಮತ್ತೆ ಬಾಕ್ಸೆಲ್ಲ ಪ್ಯಾಕ್ ಮಾಡಿ ಅವ್ರು ತಿಂಡಿ ತಿನ್ಲಿಕ್ಕೆ ಕೊಟ್ಟು ನಂತರ ನಾನು ಕೂಡ ಇವಾಗ ತಿಂಡಿ ತಿನ್ನಲಿಕ್ಕೆ ಅಂತ ಹೋಗ್ತಾ ಇದ್ದೀನಿ. ಪಲಾವ್ ಮಾಡಿದ್ಮೇಲೆ ಮೊಸರು ಬಜ್ಜಿ ಇರಲೇಬೇಕು, ಹಾಗಾಗಿ ಮೊಸರು ಬಜ್ಜಿ ಕೂಡ ಮಾಡಿದ್ದೆ. ಮಾಡಿಬಿಟ್ಟು ತಿಂಡಿ ತಿನ್ಲಿಕ್ಕೆ ಹೋಗ್ತಾಯಿದ್ದೀನಿ. ಹಾಗೆಯೇ ಸೊಪ್ಪೆಲ್ಲ ಹಾಕಿದ್ದೀನಿ ಪಲಾವ್ಗೆ, ಅದು ಒಂದು ಕ್ಲಿಪ್ಪು ಮಿಸ್ ಆಗಿದೆ. ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಕೂಡ ಲಾಸ್ಟಲ್ಲಿ ಹಾಕಿದ್ದೀನಿ, ಅದು ಮಿಸ್ ಆಗಿದೆ. ಹಾಗೆಯೇ ಒಂದಷ್ಟು ತರಕಾರಿಗಳೆಲ್ಲ ತಂದಿದ್ದರು, ಅದನ್ನೆಲ್ಲ ಫ್ರಿಜ್ಜಲ್ಲಿ ಎತ್ತಿಡೋಣ ಅಂತ ಹೇಳ್ಬಿಟ್ಟು ಅದ್ರದ್ದು ಮುಂದೆ ಎಲ್ಲ ಇರ್ತಾವಲ್ಲ ಅದೆಲ್ಲ ಕಟ್ ಮಾಡಿ ತಿಂಡಿ ತಿಂದಾದಮೇಲೆ ಎಲ್ಲ ಎತ್ತಿಟ್ಕೊಳ್ತಾ ಇದ್ದೆ. ಹಾಗೆಯೇ ತಲೆ ಸ್ನಾನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಣ್ಣೆ ಕೂಡ ತಲೆಗೆಲ್ಲ ಹಚ್ಕೊಳ್ತಾ ಇದ್ದೀನಿ. ಎಣ್ಣೆ ಹಚ್ಕೊಂಡು ಒಂದು 2 ಅವರ್ ಬಿಟ್ಟು ಆನಂತರ ನಾನು ತಲೆ ಸ್ನಾನ ಮಾಡೋದು. ತಲೆ ಸ್ನಾನ ಮಾಡಬೇಕಾದ್ರೆ ಯಾವಾಗಲೂ ನಾನು ಎಣ್ಣೆ ಹಚ್ಚದೆ ಸ್ನಾನ ಮಾಡೋಕ್ಕೆ ಹೋಗೋದಿಲ್ಲ. ಅದಾದ ನಂತರ ಮನೆಯೆಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಸ್ನಾನ ಎಲ್ಲ ಮಾಡಿಕೊಂಡು ಬಂದೆ. ಇವಾಗ ಅವರೆಕಾಯಿ ಎಲ್ಲ ಬಿಡಿಸ್ಬೇಕು. ಹಾಗೆಯೇ ಸ್ವಲ್ಪ ಗೆಣಸೆಲ್ಲ ತಂದಿದ್ದರು, ಬೇಯಿಸ್ಲಿಕ್ಕೆ ಇಟ್ಬಿಡೋಣ ಅಂತ ಇಡ್ತಾಯಿದ್ದೀನಿ. ನಾನು ಪಲಾವ್ನ ಬೆಳಿಗ್ಗೆ ಮತ್ತು ಮಧ್ಯಾಹ್ನ 2 ಟೈಮ್ಗೂ ಮಾಡಿಬಿಟ್ಟಿದ್ದೆ. ಹಾಗೆಯೇ ಸ್ವಲ್ಪ ಮಧ್ಯ ಒಂದು ಗೆಣಸಿರಲಿ ಅಂತ ಹೇಳ್ಬಿಟ್ಟು ಗೆಣಸನ್ನ ಬೇಯಿಸೋಣ ಅಂದ್ಬಿಟ್ಟು ತೊಳಿಲಿಕ್ಕೆ ಅಂತ ತೊಳಿತಾ ಇದ್ದೀನಿ. ಈ ಗೆಣಸನ್ನ ತಂದಮೇಲೆ ಒಂದು ಅರ್ಧ ಗಂಟೆ ನೀರಲ್ಲಿ ನೆನೆಸ್ಬಿಟ್ರೆ ಅದರಲ್ಲಿರುವಂಥ ಮಣ್ಣೆಲ್ಲ ಹೋಗ್ಬಿಡುತ್ತೆ. ಅಂದರೆ ಒಂದು ಅರ್ಧ ಗಂಟೆ ಅದನ್ನು ನೆನೆಸ್ಬೇಕು. ನೆನೆಸಿ ಆದಮೇಲೆ ತೊಳೆಯೋದ್ರಿಂದ ನೀಟಾಗಿ ತೊಳ್ಕೊಬೋದು. ಇವಾಗ ಎಷ್ಟು ನೀಟಾಗಿ ಆಗಿದೆ ನೋಡಿ, ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಒಂದು ಕುಕ್ಕರ್ಗೆ ಹಾಕಿ ನಾನು ಸ್ವಲ್ಪನೇ ಬೇಯಿಸ್ಕೊಳ್ತಾ ಇದ್ದೀನಿ. ಇದು ನನ್ನ ಮಕ್ಕಳೇನೋ ಅಷ್ಟು ಇಷ್ಟಪಟ್ಟು ತಿನ್ನಲ್ಲ, ಹಾಗಾಗಿ ನಾನು ಲಾಸ್ಟ್ ಟೈಮು ಒಬ್ಬಟ್ಟು ಕೂಡ ಮಾಡಿದ್ದೆ, ಗೆಣಸಿನ ಒಬ್ಬಟ್ಟು.
ಅದನ್ನು ನೋಡಿ, ತುಂಬಾ ಚೆನ್ನಾಗಿರುತ್ತೆ ಒಬ್ಬಟ್ಟು ಮಾಡಿದ್ರೆ. ಹಾಗಾಗಿ ನಾನು ಮತ್ತು ನನ್ನ ಹಸ್ಬೆಂಡ್ ಅಷ್ಟೇ ತಿನ್ನೋದು, ಅದಕ್ಕಾಗಿ ಬೇಯಿಸಲಿಕ್ಕೆ ಸ್ವಲ್ಪನೇ ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಗೆಣಸನ್ನ ಹಾಕಿ ಅದು ಮುಳುಗುವಷ್ಟು ನೀರನ್ನು ಹಾಕಿ ಒಂದು ಸ್ಟೀಮ್ ಬರ್ಸಿದ್ರೆ ಸಾಕು, ಗೆಣಸು ಬೆಂದಿರುತ್ತೆ. ಅದು ಬೇಯಲಿಕ್ಕೆ ಇಟ್ಬಿಟ್ಟು ಸ್ವಲ್ಪ ಅವರೆಕಾಳೆಲ್ಲ ಇತ್ತಲ್ಲ, ರಾತ್ರಿಗೆ ಸಾಂಬಾರು ಮಾಡೋಕ್ಕೆ ಅಂದ್ಬಿಟ್ಟು ಅವರೆಕಾಯೆಲ್ಲ ಎಡ್ಕೊಳ್ಳೋಣ ಅಂದ್ಬಿಟ್ಟು ಎಡಿತಾ ಇದ್ದೀನಿ. ಮನೇಲಿ ಎಷ್ಟು ಕೆಲಸಗಳಿರ್ತವೆ ಅಂದರೆ ಒಬ್ಬ ಗೃಹಿಣಿಗೆ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ರೆ ಮಾಡ್ದಂಗೆ, ಇಲ್ಲಾಂದರೆ ತುಂಬ ಸಾಕಾಗ್ಬಿಡುತ್ತೆ. ಬಿಡಿಸ್ತಾ ಇದ್ದೆ, ಹಾಗೆಯೇ ಸ್ಟೀಮ್ ಬಂತು. ಸ್ಟೀಮ್ ಬಂದ ನಂತರ ಅದನ್ನು ಸ್ವಲ್ಪ ಆರಿದ್ಮೇಲೆ ಎಲ್ಲ ತೆಗಿತಾ ಇದ್ದೀನಿ. ಅದನ್ನು ಸ್ವಲ್ಪ ತಿನ್ನೋಣ ಅಂತ ಹೇಳಿ ತೆಗೆದ್ಬಿಟ್ಟು ಎಲ್ಲ ಸಿಪ್ಪೆ ಎಲ್ಲ ತೆಗೆದು ಒಂದೇ ಸ್ಟೀಮ್ ಬರ್ಸಿದ್ರೆ ಸಾಕು, ಇಲ್ಲಾಂದರೆ ಜಾಸ್ತಿ ಬೆಂದೋಗ್ಬಿಡುತ್ತೆ. ಒಂದು ಸ್ಟೀಮ್ ಬರ್ಸಿದ್ರೆ ಅದು ಗಟ್ಟಿಯಾಗಿರುತ್ತೆ, ಹಾಗೆಯೇ ತಿನ್ನೋಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಬೇಯಿಸ್ಕೊಟ್ರೆ ನನ್ನ ಮಕ್ಳು ಇಷ್ಟಪಡಲ್ಲ, ಹಾಗಾಗಿ ನಾನು ಒಬ್ಬಟ್ಟು ಮಾಡಿಕೊಟ್ಟಿದ್ದೆ. ಒಬ್ಬಟ್ಟು ಮಾಡಿದ್ರೆ ತುಂಬ ಇಷ್ಟಪಟ್ಟು ತಿಂತಾರೆ ಅವರು, ಹಾಗಾಗಿ ಒಬ್ಬಟ್ಟು ಮಾಡಿದ್ದೆ. ಒಬ್ಬಟ್ಟು ಬೇಕಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಗೆಣಸಿನ ಒಬ್ಬಟ್ಟು. ಗೆಣಸೆಲ್ಲ ತಿಂದಾದಮೇಲೆ ಮತ್ತೆ ಉಳ್ದಿತ್ತಲ್ಲ ಅವರೆಕಾಯಿ, ಅದನ್ನೆಲ್ಲ ಬಿಡಿಸಿ ಎತ್ತಿಟ್ಕೊಂಡೆ. ಈಗ ಸಿಪ್ಪೆ ಎಲ್ಲ ತೊಗೊಂಡೋಗಿ ಆಚೆ ಬಿಸಾಕಬೇಕು. ಇದು ರಾತ್ರಿ ಸಾಂಬಾರು ಮಾಡಲಿಕ್ಕೆ ಅಂತ ಕಾಳೆಲ್ಲ ಎಡೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಅದರಲ್ಲಿ ಏನಾದರೂ ಸೋಸಬೇಕು, ಅದನ್ನು ಹಾಕ್ಕೊಂಡು ಮೊರದಲ್ಲಿ ಹಾಕ್ಕೊಂಡೆಲ್ಲ ಸೋಸಿ ನೀಟಾಗಿ ಇಟ್ಕೊಳ್ಬೇಕು. ಹಾಗೆಯೇ ನೆನ್ನೆನೇ ಮಜ್ಜಿಗೆ ಮಾಡಿಟ್ಟಿದ್ದೆ, ಬೆಣ್ಣೆ ಎಲ್ಲ ಕರಗಿಸಿರ್ಲಿಲ್ಲ. ಹಾಗಾಗಿ ಸ್ವಲ್ಪ ಕೋಳಿಗಳಿಗೆಲ್ಲ ಮಧ್ಯಾಹ್ನ ಅಲ್ವಾ, ತುಂಬ ಬಿಸಿಲಿದೆಯಲ್ಲ, ಹಾಗಾಗಿ ಮಜ್ಜಿಗೆ ಹಾಕೋಣ ಅಂತ ಹೇಳ್ಬಿಟ್ಟು ಬೆಣ್ಣೆ ಎಲ್ಲ ತೆಗೆದ್ಬಿಟ್ಟು ಒಂದು ಪಾತ್ರೆಗೆ ಇಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಕೋಳಿಗಳಿಗೆ ಮಜ್ಜಿಗೆ ಹಾಕಿದ್ರೆ ತುಂಬ ಚೆನ್ನಾಗಿ ಕುಡಿತವೆ. ಇವಾಗ ತುಂಬ ಬಿಸಿಲಿದೆಯಲ್ಲ, ಟೆಂಪ್ರೇಚರ್ ಜಾಸ್ತಿ, ಹಾಗಾಗಿ ಈ ಥರ ಮಜ್ಜಿಗೆ ಎಲ್ಲ ಅವಕ್ಕೆ ಹಾಕಬೇಕು. ಹಾಗಾಗಿ ಹೆಲ್ತಿಯಾಗಿರ್ತವೆ. ಇಲ್ಲಾಂದರೆ ಬೇಸಿಗೆ ಇರೋದ್ರಿಂದ ಸ್ವಲ್ಪ ರೋಗಗಳೆಲ್ಲ ಬಂದ್ಬಿಡ್ತವೆ. ಹಾಗಾಗಿ ನಾನು ಒಂದು ವಾರಕ್ಕೆ ಒಂದು 2ರಿಂದ 3 ಸಲ ಮಜ್ಜಿಗೆನ ಹಾಕ್ತಾನೆ ಇರ್ತೀನಿ ಕೋಳಿಗಳಿಗೆ. ಅದು ತುಂಬ ಇಷ್ಟಪಟ್ಟು ಕೂಡ ಕುಡಿತವೆ. ಯಾವುದೇ ಒಂದು ಪ್ರಾಣಿಗಳೇ ಇರ್ಬೋದು, ಹಾಗೆಯೇ ಒಂದು ಗಿಡನೇ ಇರ್ಬೋದು, ನಾವೆಷ್ಟು ಪ್ರೀತಿಯಿಂದ ನೋಡ್ಕೋತೀವಿ ಅಷ್ಟೇ ಕೂಡ ಅವು ನಮಗೆ ಅಷ್ಟೇ ಖುಷಿನ ಕೊಡ್ತವೆ. ಹಾಗೆಯೇ ನಾವು ಒಂದು ಗಿಡನ ಅಷ್ಟೇ ಪ್ರೀತಿಯಿಂದ ಬೆಳೆಸಿದ್ರೆ ಅದು ಯಾವತ್ತೂ ಫಸಲನ್ನ ಕೊಟ್ಟೇ ಕೊಡುತ್ತೆ. ಏನೋ ಒಂದು ಪ್ರಾಣಿಗಳನ್ನ ಸಾಕ್ತೀವಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಇರೋದಲ್ಲ, ಅವುಗಳಿಗೂ ನಾವು ಸ್ವಲ್ಪ ಪ್ರೀತಿನ ಕೊಟ್ಟರೆ ಅವುಗಳಿಂದ ನಮಗೆ ಎಷ್ಟೊಂದು ಖುಷಿ ಸಿಗುತ್ತೆ ಅಂದರೆ ಅದಕ್ಕೆ ಬೆಲೆ ಕಟ್ಟೋಕ್ಕೆ ಆಗೋದಿಲ್ಲ. ಈಗ ಯಾವುದೋ ಒಂದು ಗಿಡನ ಹಾಕಿರ್ತೀವಿ, ಆ ಗಿಡಕ್ಕೆ ನೀರು ಹಾಕಿ ಅದು ಬೆಳೆದು ಅದು ಒಂದು ಹಣ್ಣನ್ನು ಕೊಡುತ್ತಲ್ಲ, ಆ ಹಣ್ಣು ಕೊಟ್ಟಾಗ ಅದು ತಿನ್ನಬೇಕಾದ್ರೆ ಅದರ ಒಂದು ಖುಷಿನೇ ಬೇರೆ. ಹಾಗಾಗಿ ಇವುಗಳನ್ನ ಮಾಡಿದ್ರೆ ಒಂಥರ ತುಂಬಾ ಒಂಥರ ಖುಷಿ ಇರುತ್ತೆ. ಇದೆಲ್ಲ ಆಯಿತು, ಮಧ್ಯಾಹ್ನ ಆಗಿತ್ತು ಇಷ್ಟೊತ್ತಿಗೆ. ಮಧ್ಯಾಹ್ನ ಆದಮೇಲೆ ಸ್ವಲ್ಪ ಬಟ್ಟೆಗಳೆಲ್ಲ ಇತ್ತಲ್ಲ, ಅದನ್ನೆಲ್ಲ ಮಿಷಿನ್ಗೆ ಹಾಕ್ಬೋಣ ಒಗೆಯೋಕ್ಕೆ ಅಂದ್ಬಿಟ್ಟು ಎಲ್ಲ ತುಂಬ್ತಾ ಇದ್ದೀನಿ. ಮನೆಯೆಲ್ಲ ಒರೆಸಿದ್ದು ಅದೆಲ್ಲ ನಾನು ವಿಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಅಂದರೆ ಅಷ್ಟೊಂದು ಕೆಲಸಗಳು ಇರುತ್ತೆ, ಎಲ್ಲನೂ ವಿಡಿಯೋ ಮಾಡ್ಕೊಂಡು ನಿಂತ್ಕೊಂಡಿದ್ರೆ ನಮಗೆ ಟೈಮ್ ಕೂಡ ಜಾಸ್ತಿನೇ ಆಗಿಬಿಡುತ್ತೆ. ಹಾಗಾಗಿ ಕೆಲವೊಂದನ್ನು ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ.
ಹಾಗೆಯೇ ಹೊರ್ಗಡೆ ಹೋಗಿ ದುಡಿಯೋ ಅಂಥ ಒಂದು ಮಹಿಳೆಗೆ ಒಂದು ಟೈಮ್ ಲಿಮಿಟ್ ಅಂತ ಇರುತ್ತೆ. ಆದರೆ ಮನೇಲಿ ದುಡಿಯೋ ಅಂಥ ಮಹಿಳೆಯರಿಗೆ ಒಂದು ಟೈಮ್ ಲಿಮಿಟ್ ಅಂತಲೇ ಇರೋದಿಲ್ಲ. ಅವರಾಗಿ ಅವ್ರು ನಿಲ್ಲಿಸಿದಾಗ ಅಷ್ಟೇ ಅವ್ರ ಕೆಲಸಗಳು ನಿಲ್ತವೆ. ಆದರೆ ತುಂಬ ಜನ ಗಂಡಸರು ಏನು ಹೇಳ್ತಾರೆ, ಕೆಲವು ಮಹಿಳೆಯರಿಗೆ ನೀನೇನು ದುಡಿಯಲ್ಲ ಅಂತ ಹೇಳ್ತಾ ಇರ್ತಾರೆ. ಆದರೆ ಒಂದು ಮನೆ ನಡಿಬೇಕು ಅಂದರೆ ಒಂದು ಗೃಹಿಣಿ ಮೇಲೆ ಅವಲಂಬನೆ ಆಗಿರುತ್ತೆ, ಅಷ್ಟು ಕೆಲಸಗಳು ಅವಳಿಗೆ ಇರ್ತವೆ. ಆದರೆ ಈಗ ಕೆಲವು ಮಹಿಳೆಯರು ಒಳಗಡೆ ಮನೆಯಲ್ಲಿ ಮತ್ತು ಹೊರಗಡೆ ಎರಡೂ ಕಡೆ ದುಡಿದು ಎರಡೂ ಕಡೆ ಕೂಡ ಮೇಂಟೈನ್ ಮಾಡ್ತಾರೆ. ಅದರಲ್ಲೂ ಮಕ್ಕಳೇನಾದರೂ ಚಿಕ್ಕವರಾಗ್ಬಿಟ್ರಂತೂ ಅವ್ರಿಗೆ ಓದಿಸೋದು ಮತ್ತು ಬರ್ಸೋದು ಇದೆಲ್ಲ ಕೆಲಸಗಳು ಕೂಡ ಇರ್ತವೆ. ಬಟ್ಟೆ ಎಲ್ಲ ವಾಷಿಂಗ್ ಹಾಕಿದ್ನಲ್ಲ ಅದೆಲ್ಲ ಆಯಿತು. ಈಗ ಅದನ್ನೆಲ್ಲ ತುಂಬ್ಕೊಂಬಿಟ್ಟು ತೊಗೊಂಡೋಗಿ ಆಚೆ ಒಣಹಾಕ್ಬೇಕು. ಇವಾಗ ಮಧ್ಯಾಹ್ನ ಆಗಿದೆ, ಬಿಸಿಲಿದೆಯಲ್ಲ, ಒಂದು ಅರ್ಧ ಗಂಟೆ ಹಾಕಿದ್ರೆ ಸಾಕು ಒಣಗೋಗುತ್ತೆ ಈಗಿರೋ ಅಷ್ಟೊಂದು ಬಿಸಿಲಿಗೆ. ಹಾಗಾಗಿ ಮಧ್ಯಾಹ್ನ ಹಾಕ್ಬಿಟ್ಟು ಎಲ್ಲ ತುಂಬ್ಕೊಳ್ತಾ ಇದ್ದೀನಿ. ಇವಾಗ ತೊಗೊಂಡೋಗಿ ಒಣಹಾಕ್ಬೇಕು. ಬಟ್ಟೆ ಎಲ್ಲ ಒಣಹಾಕಿ ಬಂದೆ. ಮತ್ತು ಸಂಜೆ ಮಕ್ಕಳು ಅಷ್ಟೊತ್ತಿಗೆ ಸ್ಕೂಲಿಂದ ಎಲ್ಲ ಬಂದಿದ್ದರು. ಅವನಿಗೆ ಸೈನ್ಸ್ ಎಕ್ಸಿಬಿಷನ್ ಇತ್ತು, ಹಾಗಾಗಿ ಸೈನ್ಸ್ ಮಾಡೆಲ್ ಮಾಡಲಿಕ್ಕೆ ಕೊಟ್ಟಿದ್ದರು, ಡೈಜೆಸ್ಟಿವ್ ಸಿಸ್ಟಮು. ಅದು ಹಿಂದಿನ ದಿನವೇ ನಾನು ಅದರದ್ದು ಥರ್ಮೋಕೋಲ್ ಮೇಲೆ ಚಿತ್ರ ಎಲ್ಲ ನಾನೇ ಬರೆದಿದ್ದೆ. ಚಿತ್ರ ಬರೆದು ಕೊಟ್ಟಿದ್ದೆ. ಅವರಪ್ಪ ಎಲ್ಲ ಶೇಪೆಲ್ಲ ನೀಟಾಗಿ ಕಟ್ ಮಾಡಿ ಕೊಟ್ಟಿದ್ದರು. ಅವನು ಇವಾಗ ಬಾರ್ಡ್ರೆಲ್ಲ ಮಾಡ್ಕೋತಾ ಇದ್ದಾನೆ. ಬಾರ್ಡ್ರೆಲ್ಲ ಮಾಡಿ ಆದಮೇಲೆ ಅದಕ್ಕೆ ನೇಮಿಂಗ್ ಎಲ್ಲ ಮಾಡಿ ಇನ್ನೂ ಸ್ವಲ್ಪ ಅದು ನೀಟಾಗಿ ಡಾರ್ಕಾಗಿ ಡ್ರಾ ಮಾಡಬೇಕು. ಇದು ಚಿತ್ರ ಎಲ್ಲ ನಾನೇ ಬರೆದಿದ್ದೆ ಥರ್ಮೋಕೋಲಲ್ಲಿ. ಅವರಪ್ಪ ಶೇಪು ನೀಟಾಗಿ ಕಟ್ ಮಾಡಿಕೊಟ್ಟಿದ್ರು. ಅದು ಆ ಕಡೆ ಕೈ ಇತ್ತಲ್ಲ, ನನ್ನ ಮಗ ಚಿಕ್ಕವನು ಸ್ವಲ್ಪ ಎತ್ತೀನಿ ಅಂತ ಹೋಗ್ಬಿಟ್ಟು ಅದು ಸ್ವಲ್ಪ ಅದು ಮುರಿದೋಗ್ಬಿಟ್ಟಿತ್ತು. ಅದನ್ನು ಮತ್ತೆ ಅದನ್ನು ಅಟ್ಯಾಚ್ ಮಾಡಿದ್ವಿ. ಅದಾದಮೇಲೆ ಸ್ವಲ್ಪ ನೇಮ್ಸ್ ಎಲ್ಲ ಬರೆದು ಅಂಟಿಸ್ಕೋತಾ ಇದ್ದಾನೆ ಅವನೇ. ನೇಮೆಲ್ಲ ಅವನೇ ಬರ್ಕೊಂಡ ನೀಟಾಗಿ. ಡೈಜೆಸ್ಟಿವ್ ಸಿಸ್ಟಮ್ಗೆ ಏನೆಲ್ಲ ಸ್ಪೀಚೆಲ್ಲ ಬೇಕು ಅದೆಲ್ಲ ನಾನೇ ಬರ್ಕೊಟ್ಟಿದ್ದೆ. ಬರ್ಕೊಟ್ಟು ಅದೆಲ್ಲ ಕಲ್ತ್ಕೊಂಡು ರೆಡಿಯಾಗಿದ್ದ. ಅದಾದಮೇಲೆ ನೇಮ್ಸ್ ಎಲ್ಲ ಅವ್ರ ಅಪ್ಪ ಮತ್ತು ತನಯ್ ಇಬ್ಬರು ಕೂಡ ಅವ್ರು ಗಮ್ ಹಾಕ್ತಾಯಿದ್ರು ಮತ್ತು ಅಂಟಿಸ್ಕೊಳ್ತಾಯಿದ್ರು. ಅಂದರೆ ಎಲ್ಲೆಲ್ಲಿ ಅದು ಪಾರ್ಟ್ಸ್ ಎಲ್ಲ ಇದೆ ಅದು ನಂಬರ್ನ ಆಲ್ರೆಡಿ ಹಾಕ್ಬಿಟ್ಟಿದ್ದೀವಿ. ಆ ನಂಬರ್ನ ಬರೆದು ಅದ್ರ ಪಾರ್ಟ್ಸ್ ಎಲ್ಲ ಅದು ಅಂಟಿಸ್ಕೊಳ್ತಾ ಇರೋ ಅಂಥದ್ದು. ಈ ಥರ ಮಾಡಲ್ ಮಾಡಿದ್ದೀವಿ ಡೈಜೆಸ್ಟಿವ್ ಸಿಸ್ಟಮ್ದು. ಚೆನ್ನಾಗಿ ಬಂದಿದೆ ಒಂಥರ. ಯಾವ ರೀತಿ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ, ಮಾಡೆಲು ಚೆನ್ನಾಗಿದೆಯಾ ಏನು ಅಂತ. ಇನ್ನೂ ಯಾವುದಾದ್ರೂ ಐಡಿಯಾಸ್ ಇದ್ದರೂ ಕೂಡ ತಿಳಿಸಿ. ಅಂದರೆ 1-2 ದಿನ ಟೈಮ್ ಇತ್ತು, ಹಾಗಾಗಿ ಈ ರೀತಿ ಮಾಡಿರೋ ಅಂಥದ್ದು. ಅದನ್ನು ಇನ್ನೊಂದು 2 ದಿನ ಟೈಮ್ ಇದ್ದರೆ ವರ್ಕಿಂಗ್ ಮಾಡಲ್ ಥರ ಕೂಡ ಮಾಡ್ಕೊಳ್ಬೋದಾಗಿತ್ತು. ಅದಕ್ಕೆಲ್ಲ ಸ್ವಲ್ಪ ಮುಂದೆಯಿಂದ ಪೈಪೆಲ್ಲ ಹಾಕಿ ವರ್ಕ್ ಮಾಡೋ ಥರ ಬೇಕಿದ್ದರೆ ಮಾಡ್ಕೊಳ್ಬೋದಾಗಿತ್ತು. ಅದು ಕೂಡ ತುಂಬಾ ಚೆನ್ನಾಗಿರ್ತಾಯಿತ್ತು. ಒಟ್ಟು 11 ಪಾರ್ಟ್ಸ್ ಏನೋ ಇದೆ. ಆ 11 ಪಾರ್ಟ್ಸ್ ಎಲ್ಲ ಮಾಡಿ ಈಗ ಅಂಟಿಸ್ಕೊಂಡಿದ್ದಾರೆ. ಕೆಲವೊಂದು ಮನೆಗಳಲ್ಲಿ ಮಕ್ಕಳನ್ನ ಓದಿಸೋದು, ಈ ಥರ ಮಾಡೆಲೆಲ್ಲ ಮಾಡೋ ಅಂಥದ್ದು, ಮಹಿಳೆಯರೇ ಮಾಡೋದ್ರಿಂದ ಅವ್ರಿಗೆ ತುಂಬಾ ಅಂದರೆ ಒಂಥರ ಸ್ಟ್ರೆಸ್ಡ್ ವರ್ಕ್ ಆಗಿಬಿಡುತ್ತೆ. ನಮ್ಮ ಮನೇಲಿ ಇಬ್ಬರು ಸೇರಿ ಮಾಡೋದ್ರಿಂದ ಒಂಥರ ಏನು ಅಷ್ಟು ಸ್ಟ್ರೆಸ್ ಅನಿಸಲ್ಲ. ಅಂದರೆ ಅವರು ನನ್ನ ಹಸ್ಬೆಂಡು ಮಾಡ್ತಾರೆ ಮತ್ತು ನಾನು ಮಾಡ್ತೀನಿ. ಮಕ್ಳಿಗೆ ಓದಿಸೋದು ಅಷ್ಟೇ, ಅವರು ಮಾಡ್ತಾರೆ, ನಾನು ಮಾಡ್ತೀನಿ. ಅಂದರೆ ಕೆಲವು ಮನೆಗಳಲ್ಲಿ ಅಮ್ಮನಿಗೆ ಬಿಟ್ಟಾಗ ಅವಳಿಗೆ ತುಂಬ ಈಗ ಓದಿಸೋದೇ ಇರ್ಬೋದು ಅಥವಾ ಈ ಥರ ಮಾಡೆಲ್ಗಳು ಬಂದಾಗ ಮಾಡೋದೇ ಇರ್ಬೋದು, ಒಬ್ಬರಿಗೆ ಅಂತ ಬಿಟ್ಬಿಡ್ತಾರೆ. ಆ ರೀತಿ ಮಾಡಬಾರ್ದು. ಮಕ್ಕಳನ್ನ ಬೆಳೆಸೋದು ಅಪ್ಪ ಅಮ್ಮ ಇಬ್ಬರ ಕರ್ತವ್ಯ, ಹಾಗೆಯೇ ಅವ್ರಿಗೆ ಓದಿಸೋದು ಕೂಡ ಇಬ್ಬರ ಕರ್ತವ್ಯ ಕೂಡ. ಹಾಗಾಗಿ ಈ ರೀತಿ ಇಬ್ಬರು ಸಪೋರ್ಟಿವ್ ಆಗಿದ್ದರೆ ಒಂಥರ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಫೈನಲ್ ಆಗಿ ಮಾಡೆಲ್ಲು ಈ ಥರ ಇದೆ. ಇದಕ್ಕೆ ಇನ್ನೂ ಸ್ವಲ್ಪ ನಾನು ಸ್ವಲ್ಪ ಡಾರ್ಕಾಗಿ ಶೇಡಿಂಗ್ ಕೊಡಬೇಕು. ಹಾಗಾಗಿ ಎಲ್ಲ ಕಡೆ ಒಂಥರ ಡಾರ್ಕಾಗಿ ಶೇಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಔಟರ್ ಲೈನಿಂಗ್ನ ಸ್ವಲ್ಪ ಡಾರ್ಕ್ ಮಾಡಿ ಮತ್ತು ಈ ಥರ ಸಾಯಂಕಾಲ ಇದನ್ನು ಶೇಡ್ ಮಾಡ್ತಾಯಿದ್ದೀನಿ. ನಾನು ಇಲ್ಲಿ ಶೇಡ್ ಮಾಡ್ತಾಯಿದ್ದೆ, ಹೊರಗಡೆ ಅವರು ಅಪ್ಪ ಮಕ್ಕಳೆಲ್ಲ ಆಚೆ ಕೋಳಿ ಎಲ್ಲ ಕೂಡಾಕ್ತಾಯಿದ್ರು. ಕೆಲವು ಗಂಡಸರು ಯಾವ ಥರ ಇರ್ತಾರೆ ಅಂದರೆ, ಮನೆ ಕೆಲಸ ಅಂದರೆ ಮಹಿಳೆನೇ ಮಾಡಬೇಕು, ಹೊರ್ಗಡೆ ಕೆಲಸ ಅಂದರೆ ಪುರುಷನೇ ಮಾಡಬೇಕು ಅನ್ನೋ ರೀತಿ ಇರ್ತಾರೆ. ಆ ಥರ ಮೆಂಟ್ಯಾಲಿಟಿ ಇರ್ತಾರೆ. ಆ ಥರ ಮೆಂಟ್ಯಾಲಿಟಿ ಇದ್ದರೆ ಅಂಥ ಸಂಸಾರಗಳು ಚೆನ್ನಾಗಿರೋದಿಲ್ಲ. ಹಾಗಾಗಿ ಯಾವುದೇ ಕೆಲಸ ಮಹಿಳೆದು ಅಂತನೂ ಅಲ್ಲ, ಯಾವುದೇ ಕೆಲಸ ಪುರುಷಂದು ಅಂತನೂ ಅಲ್ಲ. ಈಗ ಈಕ್ವಲಾಗಿ ಇಬ್ಬರೂ ಕೂಡ ಓದಿರ್ತಾರೆ, ಅಷ್ಟೇ ಚೆನ್ನಾಗಿ ತಿಳ್ಕೊಂಡಿರ್ತಾರೆ. ಹಾಗಾಗಿ ಇಬ್ಬರೂ ಕೂಡ ಯಾವುದೇ ಕೆಲಸಗಳನ್ನ ಹಂಚ್ಕೊಂಡು ಮಾಡೋದ್ರಿಂದ ಒಂಥರ ಸಂಸಾರನೂ ಒಂಥರ ಚೆನ್ನಾಗಿರುತ್ತೆ. ಹಾಗಾಗಿ ಮಹಿಳೆಗೂ ಕೂಡ ಅಷ್ಟು ಸ್ಟ್ರೆಸ್ ಅನ್ಸಲ್ಲ. ಹಾಗಾಗಿ ನಾನು ಈ ರೀತಿ ಹೇಳ್ತಾ ಇದ್ದೀನಿ. ಫೈನಲ್ ಆಗಿ ನೋಡಿ, ಇದರೆಲ್ಲ ಶೇಡಿಂಗ್ ಎಲ್ಲ ಮಾಡಾದ್ಮೇಲೆ ಫೈನಲ್ ಆಗಿ ಈ ರೀತಿ ಬಂತು. ನಾಳೆ ಅವನಿಗೆ ಸೈನ್ಸ್ದು ಎಕ್ಸಿಬಿಷನ್ ಇದೆ, ಹಾಗಾಗಿ ತೊಗೊಂಡೋಗ್ಲಿಕ್ಕೆ ಅಂದ್ಬಿಟ್ಟು ಈ ಥರ ಮಾಡಿದ್ದೀನಿ. ತನಯ್ ಇವಾಗ ಫೋರ್ತ್ ಸ್ಟ್ಯಾಂಡರ್ಡ್ ಅಲ್ವಾ, ಫೋರ್ತ್ ಸ್ಟ್ಯಾಂಡರ್ಡ್ಗೆ ಅಂದರೆ ಇಷ್ಟು ಮಾಡಲ್ ಸಾಕು ಅಂತ ಹೇಳ್ಬಿಟ್ಟು ಮಾಡಿದ್ದೀನಿ. ಸ್ವಲ್ಪ ಹೈಯರ್ ಲೆವೆಲ್ ಆಗಿದ್ದಿದ್ರೆ ಇನ್ನೂ ತುಂಬ ಚೆನ್ನಾಗಿ ಅಂದ್ರೆ ಮಾಡ್ಬೋದು. ಅಂದರೆ ಒಂದು 8th 9th 10th ಆ ಲೆವೆಲ್ ಆದರೆ ಆ ಲೆವೆಲಿಗೆ ತಕ್ಕಂತೆ ಕೂಡ ಮಾಡ್ಕೊಳ್ಬೋದು. ಹಾಗೆಯೇ ಇಷ್ಟೆಲ್ಲ ಮಾಡಿ ಆದಮೇಲೆ ರಾತ್ರಿಗೆ ಅವರೆಕಾಳು ಸಾಂಬಾರು ಮಾಡೋಣ ಅಂತ ಎಲ್ಲ ಸೋಸ್ಬಿಟ್ಟು ಎಲ್ಲ ತೊಳೆದಿಟ್ಕೊಂಡಿದ್ದೀನಿ. ಹಾಗೆಯೇ ಮಸಾಲೆಗೆ ಟೊಮೆಟೊ, ಸ್ವಲ್ಪ ಕೊಬ್ಬರಿ, ಕಡಲೆ, ಶುಂಠಿ, ಚಕ್ಕೆ, ಲವಂಗ ಇಷ್ಟನ್ನು ಮಸಾಲೆ ರುಬ್ಕೊಳ್ಳೋಕ್ಕೆ ಅಂತ ರೆಡಿ ಮಾಡಿಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಈರುಳ್ಳಿ, ಕರಿಬೇವು, ಮೆಣಸಿನಕಾಳು, ಸ್ವಲ್ಪ ಬೆಳ್ಳುಳ್ಳಿ ಇಷ್ಟನ್ನು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ. ಇವಾಗ ಅಡುಗೆ ಮಾಡಲಿಕ್ಕೆ ಅಂತ ಬಂದೆ. ಮಾಡಲೆಲ್ಲ ರೆಡಿ ಆಯ್ತಲ್ಲ, ಮಾಡಲೆಲ್ಲ ರೆಡಿ ಆದಮೇಲೆ ಅಡುಗೆ ಮಾಡಲಿಕ್ಕೆ ಅಂತ ಬಂದೆ. ಮಧ್ಯಾಹ್ನ ಬೆಣ್ಣೆ ಎಲ್ಲ ತೆಗೆದಿಟ್ಟಿದ್ನಲ್ಲ, ಅದನ್ನು ಸ್ವಲ್ಪ ತುಪ್ಪ ಕರಗಿಸ್ಲಿಕ್ಕೆ ಅಂತ ಇಟ್ಬಿಟ್ಟು ಹಾಗೆಯೇ ಅನ್ನಕ್ಕೆ ಇಟ್ಬಿಟ್ಟು ಅದೆಲ್ಲ ರೆಡಿ ಮಾಡ್ತಾಯಿದ್ದೆ. ಅದೆಲ್ಲ ಆಯ್ತಲ್ಲ, ತುಪ್ಪ ಇವಾಗ ಕರಗಿತ್ತು, ಅದನ್ನು ಎತ್ತಿಟ್ಬಿಟ್ಟು ಇವಾಗ ಸಾಂಬಾರು ಮಾಡಲಿಕ್ಕೆ ಅಂತ ಒಂದು ಪಾತ್ರೆ ತೊಗೊಂಡು ಒಗ್ಗರಣೆ ಮಾಡಲಿಕ್ಕೆ ಅಂತ ಇಡ್ತಾಯಿದ್ದೀನಿ. ಕಾಳೆಲ್ಲ ಸೋಸ್ಬಿಟ್ಟು ತೊಳೆದಿಟ್ಕೊಂಡಿದ್ದೀನಿ. ಪಾತ್ರೆ ಕಾದ ನಂತರ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕಿ, ಅದಾದ ನಂತರ ಸ್ವಲ್ಪ ಕರಿಬೇವು, ಹಾಗೆಯೇ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಳು ಇಷ್ಟನ್ನು ಹಾಕಿ ಒಂದು 2 ನಿಮಿಷ ಹಾಗೆಯೇ ಬಾಡಿಸ್ಕೊಳ್ಬೇಕು. 2 ನಿಮಿಷ ಆದಮೇಲೆ ಅದಕ್ಕೆ ಈರುಳ್ಳಿನ ಸೇರಿಸಿ ಒಂದು 5 ನಿಮಿಷ ಅದನ್ನು ಕೂಡ ಫ್ರೈ ಮಾಡ್ಕೊಳ್ಬೇಕು.
ಈರುಳ್ಳಿ ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ, ಅಲ್ಲಿ ತನಕ ಅದನ್ನು ಫ್ರೈ ಮಾಡಿಕೊಂಡು ಅದಾದಮೇಲೆ ನಾವು ತೊಳೆದಿಟ್ಕೊಂಡಿರ್ತೀವಲ್ಲ ಕಾಳು, ಅದನ್ನು ಸೇರಿಸಿ ಕೂಡ ನೀಟಾಗಿ ಫ್ರೈ ಮಾಡ್ಕೊಳ್ಳೋ ಅಂಥದ್ದು. ಅವರೆಕಾಯಿ 1 kg ತಂದಿದ್ರು. 1 kgಲಿ ಅಂದರೆ ಇವಾಗ ಲಾಸ್ಟ್ ಲಾಸ್ಟ್ ಅಲ್ವಾ, ಅಷ್ಟು ಏನು ಚೆನ್ನಾಗಿರಲಿಲ್ಲ. ಅಂದರೆ ಸೊನೆ ಇರುತ್ತೆ ಅಂತ ಹೇಳ್ತಾರಲ್ಲ, ಆ ಥರ ಸೊನೆ ಏನಿರಲಿಲ್ಲ. ಹಾಗಾಗಿ ಅದನ್ನ ಹಿಡ್ದೆ ಒಂದಷ್ಟು ಚೆನ್ನಾಗಿತ್ತು, ಆದ್ರೂ ಅಷ್ಟು ಸೊನೆ ಇರಲಿಲ್ಲ ಅಂತ ಹೇಳ್ಬೋದು. ಅದು ಕಾಳು ಹಾಕಿ ಒಂದು 5 ನಿಮಿಷ ಫ್ರೈ ಮಾಡಿ ಆದಮೇಲೆ ನಮ್ಮ ನೀರು ಹಾಕಿ ಅದು ಸ್ವಲ್ಪ ಕುದಿಲಿಕ್ಕೆ ಇಡಬೇಕು. ಹಾಗೆಯೇ ಮೇಲೆ ನಾನು ನೀರು ಕೂಡ ಮುಚ್ತಾ ಇದ್ದೀನಿ. ಈ ಥರ ನೀರು ಮುಚ್ಚೋದ್ರಿಂದ ನೀರು ಕೂಡ ಚೆನ್ನಾಗಿ ಕಾಯುತ್ತೆ. ಒಂದು 10 ನಿಮಿಷ ಹೈ ಫ್ಲೇಮಲ್ಲಿಟ್ಟರೆ ಚೆನ್ನಾಗಿ ಕುದ್ದು ಈ ಥರ ಅಂದರೆ ಕುದೀತಾ ಇರುತ್ತೆ, ಕಾಳು ಕೂಡ ಸ್ವಲ್ಪ ಬೇಯುತ್ತೆ. ಅಲ್ಲಿ ತನಕ ನಾನು ತರಕಾರಿಗಳೆಲ್ಲ ಅದು ಕುದಿಯೋ ತನಕ ತರಕಾರಿಗಳು ಏನೇನು ಬೇಕೋ ಅದೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಗೆಡ್ಡೆಕೋಸು, ಆಮೇಲೆ ನಾವೇ ಬೆಳೆದಿರುವಂಥ ಇದು ಬಳ್ಳಿಲಿ ಬಿಡುವಂಥ ಆಲೂಗೆಡ್ಡೆ ತೋರಿಸಿದ್ನಲ್ಲ, ಅದು ವರ್ಷ ಪೂರ್ತಿ ಇಟ್ಟು ಬಳಸಿದ್ರು ಏನೂ ಆಗೋದಿಲ್ಲ. ಹಾಗೆಯೇ ಮಸಾಲೆ ಎಲ್ಲ ರುಬ್ಕೊಂಡಿದ್ನಲ್ಲ, ಅದನ್ನು ಕೂಡ ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದು ಒಂದು 5 ನಿಮಿಷ ಚೆನ್ನಾಗಿ ಕುದಿಬೇಕು. ಕುದ್ದಾದಮೇಲೆ ನಾವು ಖಾರದ ಪುಡಿನ ಹಾಕೊಳ್ಳೋ ಅಂಥದ್ದು. ಖಾರದ ಪುಡಿ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಸೇರಿಸ್ಬಿಟ್ಟು ಚೆನ್ನಾಗಿ ಇನ್ನೊಮ್ಮೆ ಚೆನ್ನಾಗಿ ನಾವು ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸೋವಂಥದ್ದು. ಇನ್ನೊಂದು 10 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಬೇಕು ಅದನ್ನು. ಕುದ್ದಾದಮೇಲೆ ನಂತರ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಮತ್ತೆ ಒಂದು 10 ನಿಮಿಷ ಸಿಮ್ಮಲ್ಲಿಟ್ಟು ಕುದಿಸಿದ್ರೆ ಸಾಂಬಾರು ರೆಡಿ ಆಗುತ್ತೆ. ಹಾಗೆಯೇ ಮೇಲೆ ನೀರು ಮುಚ್ಚಿರ್ತೀವಲ್ಲ, ಅದನ್ನು ಮುದ್ದೆ ಅಥವಾ ಅನ್ನ ಮಾಡಬೇಕು ಅಂದರೆ ಉಪಯೋಗಿಸ್ಕೊಳ್ಬೋದು, ಅಥವಾ ಬಿಸಿನೀರು ಕುಡಿತೀನಿ ಅಂದರೂ ಕೂಡ ಬಿಸಿನೀರು ಕೂಡ ಮಾಡ್ಕೊಳ್ಬೋದು. ಇವಾಗ ನೀರು ಕಾದಿತ್ತಲ್ಲ, ಅದನ್ನು ನಾನು ಬಾಟಲಲ್ಲಿ ತುಂಬಿಟ್ಕೊಳ್ತಾ ಇದ್ದೀವಿ. ನಮ್ಮನೇಲಿ ಯಾವಾಗಲೂ ಸಾಮಾನ್ಯವಾಗಿ ಬಿಸಿನೀರೇ ಕುಡಿಯೋ ಅಂಥದ್ದು. ಹಾಗಾಗಿ ನಾನು ನೀರನ್ನ ಈ ರೀತಿಯೇ ಕಾಯಿಸ್ಕೊಂಡು ಬಾಟ್ಲಲ್ಲಿ ತುಂಬಿಟ್ಕೊಂಡಿರ್ತೀನಿ, ಯಾವಾಗ ಬೇಕೋ ಆವಾಗ ಕುಡಿಬೋದು. ಮಹಿಳೆ ಮಾಡುವಂಥ ಕೆಲಸಗಳನ್ನ ಇಷ್ಟೇ ಕೆಲಸ ಅಂತ ಲೆಕ್ಕ ಇಡೋಕ್ಕಾಗಲ್ಲ. ಆದರೂ ಮನೆ ಕೆಲಸಗಳು ಒಂದಾದ್ಮೇಲೆ ಒಂದು ಇದ್ದೇ ಇರ್ತವೆ. ಒಂದು ಮನೆ ನೀಟಾಗಿ ಇರಬೇಕು ಅಂದರೆ ಮಹಿಳೆ ಇದ್ರೇ ಆ ಒಂದು ಮನೆ ಅಂತ ಅನ್ಸ್ಕೊಳ್ಳೋದು. ಹಾಗೆ ನೀಟಾಗಿ ಕೂಡ ಇರುತ್ತೆ. ಹಾಗೆಯೇ ತುಪ್ಪ ಎಲ್ಲ ಕರಗಿಸಿ ಇಟ್ಟಿದ್ನಲ್ಲ, ಅದನ್ನು ಆರಲಿಕ್ಕೆ ಇಟ್ಟಿದ್ದೆ ಮುಂಚೆನೇ, ಅದು ಆರಿತ್ತು. ಅದನ್ನು ಕೂಡ ಇವಾಗ ಫಿಲ್ಟ್ರ್ ಮಾಡಿ ಒಂದು ಬಾಟಲಲ್ಲಿ ತುಂಬಿಟ್ಕೊಳ್ತಾ ಇದ್ದೀನಿ. ನಮ್ಮನೇಲಿ ತುಪ್ಪನ ಯಾವಾಗಲೂ ಮನೇಲೇ ಮಾಡ್ಕೊಳ್ಳೋ ಅಂಥದ್ದು. ಯಾವ ರೀತಿ ಮಾಡೋದು ಮತ್ತು ಬೆಣ್ಣೆ ಎಲ್ಲ ಯಾವ ರೀತಿ ತೆಗೆಯೋದು ಅಂತ ವೀಡಿಯೋ ಮಾಡಿದ್ದೀನಿ, ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಅದಕ್ಕೆ ನಾನು ತುಪ್ಪ ಮಾಡೋದು ಮತ್ತು ಬೆಣ್ಣೆ ತೆಗೆಯೋದು ಅವೆಲ್ಲ ತೋರಿಸಿಲ್ಲ. ಇದು ಎಲೆಗಳೆಲ್ಲ ಹಾಕಿರ್ತೀವಲ್ಲ, ಅದನ್ನು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಏನೇನು ಎಲೆ ಹಾಕಿರ್ತೀವಿ ತುಪ್ಪಕ್ಕೆ ಅದೆಲ್ಲ ತಿಂತಾಯಿದ್ದೀನಿ. ಹಾಗೆಯೇ ಊಟಕ್ಕೆ ರೆಡಿ ಮಾಡಿಕೊಂಡೆ. ನನ್ನ ಈ ದಿನ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಪೂರ್ತಿ ವಿಡಿಯೋ ನೋಡಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching. Thank you.